ಇವತ್ತಿನ ವಿಷಯ ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಹೆಣ್ಣು ಮಕ್ಕಳಿಗೆ ನೀಡಿರ್ತಕ್ಕಂತಹ ಗೌರವ, ಪ್ರಾಮುಖ್ಯತೆ ಮತ್ತು ಒಬ್ಬ ಪುರುಷನ ಯಶಸ್ಸಿನಲ್ಲಿ ಹೆಣ್ಣು ಮಗಳನ್ನ ಪಾತ್ರ ಯಾವ ರೀತಿ ಇರೋದ್ರ ಅನ್ನೋದ್ರ ಬಗ್ಗೆ ನೋಡೋಣ. ಇದು ರಾಮಾಯಣ ಮಹಾಭಾರತ ಇತಿಹಾಸದಿಂದಲೂ ಕೂಡ ನಾವು ನೋಡ್ಬೋದು. ದ್ರೌಪದಿನ ಮುಟ್ಟಿ ದುಶ್ಯಾಸನ ಕೆಟ್ಟ, ಸೀತಾಮಾತೆನ ಮುಟ್ಟಿ ರಾವಣ ಕೆಟ್ಟ. ರಾವಣ ಪ್ರಚಂಡ ಶಿವನ ಭಕ್ತ. ಶಿವ ತಾಂಡವ ಸ್ತೋತ್ರ ಬರೆದಿರೋದೇ ರಾವಣ. ಜ್ಯೋತಿಷ್ಯದಲ್ಲಿ ಅಖಂಡ ಪ್ರಚಂಡ ಪ್ರಾಮುಖ್ಯತೆ ಜ್ಞಾನ ಪಡ್ಕೊಂಡಿದ್ದ. ಅಷ್ಟರ ಮಟ್ಟಿಗೆ ಅವನು ಶಿವನ ಭಕ್ತನಾಗಿದ್ದರೂ ಕೂಡ ಸೀತಾಮಾತೆಯ ಶಾಪದಿಂದ ಅವನ ಅಂತ್ಯ ಆಯಿತು. ಯಾವೊಬ್ಬ ಪುರುಷ ಸ್ತ್ರೀಯರಿಗೆ ಅಗೌರವ ತೋರಿಸ್ತಾನೆ, ಸ್ತ್ರೀಯರಿಗೆ ಅಪಮಾನ ಮಾಡ್ತಾನೆ, ಇನ್ನೂ ಕೆಲವು ಅಯೋಗ್ಯರಿದ್ದಾರೆ ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡುವಂಥವ್ರು, ಅದು ತಾಯಿ ಆಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು, ಅವ್ರ ಮೇಲೆ ಕೈ ಮಾಡ್ತಾರೆ. ಯಾವ ಕ್ಷಣದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಒಬ್ಬ ಪುರುಷ ಕೈ ಮಾಡ್ತಾನೆ, ಆ ಕ್ಷಣದಲ್ಲಿ ಲಕ್ಷ್ಮಿಯ ಒಂದು ಅನುಗ್ರಹ ಆ ವ್ಯಕ್ತಿಗೆ ಸಿಗಲ್ಲ. ಅವನ ಜಾತಕದಲ್ಲಿ lakshmi ವಕ್ರಳಾಗ್ತಾಳೆ. ಅದರ ಜೊತೆಗೆ ಚಂದ್ರನು ಕೂಡ ಬಲ ಇರಲ್ಲ. ಒಬ್ಬ ಪುರುಷನಿಗೆ ಚಂದ್ರ ಮತ್ತು ಶುಕ್ರ ಇಬ್ಬರು ಪ್ರಮುಖವಾದ ಪಾತ್ರ ವಹಿಸ್ತಾರೆ. ಶುಕ್ರ ಅಂದರೆ lakshmi, ಚಂದ್ರ ಅಂದರೆ ಮನಸ್ಸು. ಒಬ್ಬ ಪುರುಷ ಹೊರಗಡೆ ಮಾಡುವಂಥ ಎಲ್ಲ ಕಾರ್ಯಗಳಲ್ಲೂ ಕೂಡ ಯಶಸ್ಸು ಸಿಗಬೇಕು ಅಂತಿದ್ದರೆ ತನ್ನ ಮನೆಯಲ್ಲಿರುವಂಥ ಮತ್ತು ಹೊರಗಡೆ ಇರುವಂಥ ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವಂಥದ್ದನ್ನ ಕಲ್ತ್ಕೋಬೇಕಾಗುತ್ತೆ. ನಮ್ಮ ಸುತ್ತಮುತ್ತಲಿನ ನಡೀತಾ ಇರುವಂಥ ಘಟನೆಗಳನ್ನು ಕೂಡ ನಾವು ನೋಡ್ಬೋದು. ನಮ್ಮ ಅಕ್ಕಪಕ್ಕದ ರಾಷ್ಟ್ರದವರು ಹೆಣ್ಣು ಮಕ್ಕಳನ್ನ ಕಡೆಗಣಿಸಿ ಇವತ್ತು ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಮತ್ತು ನಮ್ಮ ಸುತ್ತಮುತ್ತಲಿರುವಂಥ ವ್ಯಕ್ತಿಗಳು ಹೆಣ್ಣು ಮಗಳ ಒಂದು ವ್ಯಾಮೋಹಕ್ಕೆ ಬಿದ್ದು ಹೆಣ್ಣು ಮಗಳನ್ನ ಅವಮಾನಿಸಿ ಇವತ್ತು ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಅನ್ನೋದು ಕೂಡ ನಾವು ನೋಡ್ಬೋದು. ಇದೆಲ್ಲ ಶುಕ್ರ ಮತ್ತು ಚಂದ್ರನ ವಕ್ರನಾದಾಗ ಈ ರೀತಿಯಾದ ಮನಸ್ಸು ಅವರಿಗಿರುತ್ತೆ. ಪುರಾಣದ ಪ್ರಕಾರ ಕೆಲವು ವ್ಯಕ್ತಿಗಳಲ್ಲಿ ಒಂದು ಸಂಶಯ ಇದೆ. ಹೆಣ್ಮಕ್ಳಿಗೆ ಅಷ್ಟೆಲ್ಲ ಪ್ರಾಮುಖ್ಯತೆ ಇರಬೇಕಾದ್ರೆ ಸಾಕ್ಷಾತ್ ರಾಮ ಸೀತೆನ ಅಗ್ನಿ ಪ್ರವೇಶ ಮಾಡಿದ್ದು ಯಾವ ಉದ್ದೇಶಕ್ಕಂತ. ಅದು ಉದ್ದೇಶ ಅಂತ ಅನ್ನೋಕ್ಕಿಂತ ಅದು ನಮಗೆ ನೀಡಿರ್ತಕ್ಕಂಥ ಒಂದು ಸಂದೇಶ.
ನಿಜವಾದ ಧರ್ಮಪತ್ನಿ ಆದವಳು ಒಬ್ಬ ಹೆಣ್ಣು ಮಗಳು ಜೊತೆಗಿದ್ದರೆ ಮಾತ್ರ ಅಲ್ಲ, ದೂರ ಎಲ್ಲೇ ಇದ್ದರೂ ಕೂಡ ತನ್ನ ಪತಿಯ ವಿಶ್ವಾಸಕ್ಕೆ, ತನ್ನ ಪತಿಯ ಪ್ರೀತಿಗೆ ಯಾವ ಕಾರಣಕ್ಕೂ ಮೋಸ ಆಗಲ್ಲ. ಅದನ್ನು ಪ್ರಶ್ನೆ ಯಾರೇ ಮಾಡಿದ್ರೂ ಕೂಡ ತನ್ನ ಜೀವನ ಅದಕ್ಕೆ ತ್ಯಾಗ ಮಾಡೋಕ್ಕೆ ಸಿದ್ಧಲಾಗಿರುತ್ತಲೆ ಅನ್ನೋ ಒಂದು ಉದ್ದೇಶದಿಂದ ಅಗ್ನಿ ಪ್ರವೇಶ ಮಾಡೋದು. ಅನಂತರ ಇನ್ನೂ ಕೆಲವು ವ್ಯಕ್ತಿಗಳು ಕೇಳ್ತಾರೆ, ವಿಷ್ಣುವಿನ ಪಾದದ ಅಡಿಯಲ್ಲಿ lakshmi ಕೂತ್ಕೊಂಡಿದ್ದಾರೆ, ಇದು ಯಾವ ರೀತಿಯಾದ ಒಂದು ಸಂದೇಶ ಅಂತ. ನೋಡಿ, ಸಾಮಾನ್ಯವಾಗಿ ಎಲ್ಲ ಹೆಣ್ಣು ಮಕ್ಕಳ ಹಸ್ತದಲ್ಲಿ ಗುರು ಸ್ಥಿತನಾಗಿರ್ತಾನೆ, ಗಂಡು ಮಕ್ಕಳಿನ ಪಾದದಲ್ಲಿ ಶನಿ ಇರುತ್ತಾನೆ, ಅಂದರೆ ನೆಗೆಟಿವ್, ಗುರು ಪಾಸಿಟಿವ್. ಮಡದಿ ತನ್ನ ಗಂಡನ ಕಾಲನ್ನು ಮುಟ್ಟುತ್ತಾಳೆ, ಆವಾಗ ಗುರು ಮತ್ತು ಶನಿಯ ಒಂದು ಸಂಯೋಗ ಆಗುತ್ತೆ. ಆ ಒಂದು ಸಂಯೋಗದಿಂದ ಗಂಡಸಿಗೆ ಯೋಗ ಬರುತ್ತೆ, ಲಕ್ಷ್ಮಿಯ ಒಂದು ಯೋಗ ಬರುತ್ತೆ. ಇದು ಒಂದು ಸಾಂಕೇತಿಕವಾಗಿ ಹೇಳುವಂಥ ವಿಚಾರ. ಆಗ ನೋಡಿದ್ರೆ ಶಿವ ಅರ್ಧ ನಾರೀಶ್ವರನಾಗಿದ್ದಾನೆ, ತನ್ನ ಅರ್ಧ ಶಕ್ತಿನ ಪಾರ್ವತಿ ದೇವಿಗೆ ಧಾರೆ ಎರೆದಿದ್ದಾನೆ. ಸೊ ಹೀಗೆ ಶಾಸ್ತ್ರದ ಪ್ರಕಾರ ಲಕ್ಷ್ಮಿಯ ಅಕ್ಕ ಜ್ಯೇಷ್ಠ ಅಥವಾ ಮೂದೇವಿ. ಮೂದೇವಿ ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ನಾವು ಒಬ್ಬರಿಗೆ ಬೈಬೇಕಾದರೆ ಅದನ್ನು ಬಳಸ್ತೀವಿ ಆ ಒಂದು ಪದನ. ನಿಜವಾಗಲೂ ಈ ಮೂದೇವಿ ಯಾರು ಅಂದರೆ, ಸಮುದ್ರ ಮಂಥನ ಮಾಡುವಂಥ ಸಂದರ್ಭದಲ್ಲಿ ಮೂದೇವಿ ಉದ್ಭವಿಸ್ತಾಳೆ. ಮೂದೇವಿ ಉದ್ಭವಿಸಿದಾಗ ಅವಳು ನೇರವಾಗಿ ವಿಷ್ಣುವಿನ ಹತ್ರ ಹೋಗ್ತಾಳೆ. ಹೋಗಿ ನಾನು ಎಲ್ಲಿ ವಾಸ ಇರಬೇಕು, ನನ್ನ ಮುಂದಿನ ಜೀವನ ಹೇಗೆ ಇರಬೇಕು ಅಂತ ಕೇಳಿದಾಗ ವಿಷ್ಣು ಮೂದೇವಿಗೊಂದು ವರ ಕೊಡುತ್ತಾನೆ. ಯಾವೊಬ್ಬ ಪುರುಷ ಕಲಿಯುಗದಲ್ಲಿ ಸ್ತ್ರೀಯರಿಗೆ ಅಪಮಾನ ಮಾಡ್ತಾನೆ, ಸ್ತ್ರೀಯರಿಗೆ ನಿಂದನೆ ಮಾಡ್ತಾನೆ, ಅಂಥವರ ದೇಹದಲ್ಲಿ ನೀನು ವಾಸವಾಗಿರುವಂಥ. ಮೂದೇವಿ ಒಂದು ಸಲ ಒಬ್ಬ ಪುರುಷನ ದೇಹದಲ್ಲಿ ಸೇರಿದರೆ ಬಿಟ್ಟು ಹೋಗಲ್ಲ. ಮೂದೇವಿ ಮಾಡುವಂಥ ಕೆಲಸಗಳು ನಿಮಗೆಲ್ಲ ಗೊತ್ತಿರುತ್ತೆ. ದಾರಿದ್ರ್ಯ, ಯಾವ ಕಾರಣಕ್ಕೂ ಮಾಡಿರ್ತಕ್ಕಂಥ ಸಂಪಾದನೆ ಒಂದು ರೂಪಾಯಿನೂ ಕೈಯಲ್ಲಿ ನಿಂತ್ಕೊಳ್ಳಲ್ಲ, ಬಡತನ.
ಅವರ ಜೊತೆಗಿದ್ದವರು ಎಷ್ಟೇ ಮೇಲೆ ಬಂದರೂ ಕೂಡ ಇವರಿಂದ ಅವರನ್ನು ಮೀರ್ಸೋಕ್ಕಾಗಲ್ಲ. ಇವರಲ್ಲಿ ಯಾವುದೇ ಒಂದು ಪಾಂಡಿತ್ಯ ಇದ್ದರೂ ಕೂಡ ಅಹಂಕಾರ ಬರುತ್ತೆ. ಮೂದೇವಿಗೆ ಯಾವ ರೀತಿಯಾದ ಪೂಜೆ ಪುನಸ್ಕಾರಗಳಿಲ್ಲ. ಮೂದೇವಿ ಒಬ್ಬ ಪುರುಷನ ದೇಹಕ್ಕೆ ಬರಬಾರ್ದು ಅಂತಿದ್ದರೆ ಹೆಣ್ಣು ಮಕ್ಕಳನ್ನ ಮರ್ಯಾದೆ ಕೊಡೋದನ್ನ ಕಲ್ತ್ಕೋಬೇಕಾಗುತ್ತೆ. ಹೆಣ್ಣು ಮಗಳ ಬಗ್ಗೆ ಋಗ್ವೇದದಲ್ಲಿ ಉಲ್ಲೇಖ ಇದೆ. ಅನಂತರ ದೇವಿ ಉಪನಿಷತ್ತು, ದೇವಿ ಮಹಾತ್ಮೆ, ದೇವಿ ಭಗವತ ಪುರಾಣಗಳಲ್ಲೂ ಕೂಡ ಹೆಣ್ಮಕ್ಳನ್ನ ಪ್ರಾಮುಖ್ಯತೆ ಬಗ್ಗೆ ಸವಿವರವಾಗಿ ಹೇಳಿದ್ದಾರೆ. ಅಕ್ಟೋಬರ್ ತಿಂಗಳಿನಲ್ಲಿ ನಾವೆಲ್ಲರೂ ನವರಾತ್ರಿ ಹಬ್ಬ ಆಚರಣೆ ಮಾಡ್ತೇವೆ. ಇದು ಹೆಣ್ಣು ದೇವರಿಗೆ ಮಾಡುವಂಥ ಒಂದು ಪೂಜೆ. ಇರುವಂಥ ದೈವಾನುದೈವ ದೈವತೆಗಳಲ್ಲಿ ಹೆಣ್ಣು ದೇವರಿಗೆ ತುಂಬ ಶಕ್ತಿ ಇರುವಂಥದ್ದು. ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರನ್ನು ಸೃಷ್ಟಿ ಮಾಡಿರೋದೇ ಆದಿಶಕ್ತಿ. ಹೆಣ್ಣಿಗೆ ಅಷ್ಟು ನಮ್ಮ ಪುರಾಣದಿಂದಲೂ ಕೂಡ ಇವಾಗಿನವರೆಗೂ ಪ್ರಾಮುಖ್ಯತೆ ನೀಡಿರುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಬ್ಬ ಪುರುಷ ಯಾವ ಒಂದು ಯೋಗದಲ್ಲಿ ಹುಟ್ಟಿದ್ರೂ ಕೂಡ ಅವನ ಜಾತಕದಲ್ಲಿ ಶುಕ್ರನ ಬಲ ಮತ್ತು ಚಂದ್ರನ ಬಲ ಶೂನ್ಯವಾಗಿದ್ದರೆ ಜೀವನದಲ್ಲಿ ಮೇಲ್ ಬರೋದು ತುಂಬ ಕಷ್ಟ. ಶುಕ್ರನ ಸ್ಥಿತಿ ಸರಿ ಇಲ್ಲ ಅಂತಿದ್ರೆ ಅಂಥವರು ಹೆಣ್ಣು ಮಕ್ಕಳನ್ನ ಗೌರವದಿಂದ ನೋಡಿದ್ರೇ ಶುಕ್ರ ಒಳ್ಳೆಯ ಒಂದು ಕೃಪೆ ಮಾಡ್ತಾನೆ ಮತ್ತು ಚಂದ್ರನು ಕೂಡ ಕೃಪೆ ಮಾಡ್ತಾನೆ. ಇದರ ಹೊರತಾಗಿ ಪುರುಷರು ಮಾಡುವಂಥ ಕೆಲವೊಂದು ತಪ್ಪುಗಳಿಂದ ಕೂಡ ಲಕ್ಷ್ಮಿಯ ಅವಕೃಪೆಗೆ ಪಾತ್ರರಾಗ್ತಾರೆ. ಉದಾಹರಣೆಗೆ, ಊಟ ಮಾಡಿದ ತಟ್ಟೆಯಲ್ಲಿ ಕೈ ತೊಳೆಯುವಂಥದ್ದು, ಇದು ಮಹಾ ತಪ್ಪು. ಇದು ಶುಕ್ರನಿಗೆ ಇಷ್ಟ ಆಗದೆ ಇರುವಂಥದ್ದು. ಪುರುಷರು ಮತ್ತು ಮಹಿಳೆಯರು ಯಾರು ಬೇಕಾದ್ರೂ ಆಗಿರ್ಬೋದು, ನಾವು ಊಟ ಮಾಡಿರ್ತಕ್ಕಂಥ ತಟ್ಟೆಯಲ್ಲಿ ಯಾವ ಕಾರಣಕ್ಕೂ ಕೈಯನ್ನು ತೊಳಿಬಾರದು. ಕಾರಣ, ನಾವು ಊಟ ಮಾಡಬೇಕಾದ್ರೆ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ದೇವಿ ಇರುತ್ತೆ. ಅನ್ನಪೂರ್ಣೇಶ್ವರಿ ದೇವಿ ಇರಬೇಕಾದ್ರೆ ನಮ್ಮ ಎಂಜಿಲು ಆ ಒಂದು ತಟ್ಟೆಯಲ್ಲಿ ಇರಬಾರದು. ಈ ರೀತಿ ಮಾಡಿದಾಗ ನಮಗೆ ಲಕ್ಷ್ಮಿಯ ಒಂದು ಅನುಗ್ರಹ ಸಿಗಲ್ಲ. ಅನಂತರ ಕೆಲವು ಪುರುಷರು ತಮ್ಮ ಪರ್ಸನ್ನು ಹಿಂದಿನ ಜೋಬಲ್ಲಿ ಇಟ್ಕೋತಾರೆ. ಅದು ಕೂಡ ಅಪಮಾನ ಮಾಡ್ದಂಗೆ, lakshmi ಅಪಮಾನ ಮಾಡ್ದಂಗೆ.
lakshmi ಅಥವಾ ನಾವು ಪರ್ಸ್ ಎಲ್ಲಿ ಇಟ್ಕೊಂಡಿರ್ತೀವಿ ಅದನ್ನು ಎದೆ ಭಾಗದಲ್ಲಿ ಇಟ್ಕೋಬೇಕಾಗತ್ತೆ. ಇಲ್ಲ ಅಂದರೆ ನಮ್ಮ ಪ್ಯಾಂಟಿನ ಮುಂದಿನ ಒಂದು ಜೋಬಿನಲ್ಲಿ ಇಟ್ಕೋಬೇಕಾಗತ್ತೆ. ಎಡಗಾಲು ಅಥವಾ ಬಲಗಾಲು. ಕಾರಣ, ಎಡಗಾಲು ಅಥವಾ ಬಲಗಾಲಲ್ಲಿ ರಾಹು ಇರುತ್ತೆ. ರಾಹು ಮತ್ತು ಶುಕ್ರ ಸಂಯುಕ್ತರಾಗಿರ್ತಾರೆ. ಸೂರ್ಯಾಸ್ತ ಆದ ಮೇಲೆ ಕಸ ಗುಡಿಸೋದ್ರಿಂದ ಶುಕ್ರನ ಒಂದು ಕೃಪೆ ಅವರಿಗೆ ಸಿಗಲ್ಲ. ಸಂಧ್ಯಾ ಸಮಯದಲ್ಲಿ ದೀಪ ಹಚ್ಚಬೇಕಾದ್ರೆ ಮಲ್ಕೊಳ್ಳೋದು, ಇದು ಕೂಡ ಶುಕ್ರನ ಒಂದು ಅವಕೃಪೆಗೆ ಪಾತ್ರರಾಗ್ತಾರೆ. ಅನಂತರ ಸ್ನಾನ ಮಾಡಿದ ನಂತರ ತಮ್ಮ ಟವಲನ್ನು ಹಾಸಿಗೆ ಮೇಲೆ ಹಾಕುವಂಥದ್ದು. ಇಬ್ಬರು ಪುರುಷರು ಅಥವಾ ಮಹಿಳೆಯರು ಯಾರೇ ಹಾಕಿದರೂ ಕೂಡ ಶುಕ್ರನ ಒಂದು ಅವಕೃಪೆಗೆ ಪಾತ್ರರಾಗಬೇಕಾಗುತ್ತೆ. ಈ ಎಲ್ಲ ಒಂದು ಕಾರ್ಯಗಳಿಂದ ಜಾತಕದಲ್ಲಿ ಶುಕ್ರನ ಶಕ್ತಿ ಕ್ಷೀಣ ಆಗುತ್ತೆ. ಶುಕ್ರ ಕ್ಷೀಣನಾದಾಗ ಹಣಕಾಸಿನ ತೊಂದರೆ ಅನುಭವಿಸಬೇಕಾಗುತ್ತೆ. ಎಷ್ಟೇ ಸಂಪಾದನೆ ಮಾಡಿದ್ರೂ ಅವರ ಕೈಯಲ್ಲಿ ಉಳಿಯಲ್ಲ. ಇದರ ಜೊತೆಗೆ ಚಂದ್ರ ನೀಚನಾದರೆ ಅವರ ಕಷ್ಟ ದುಪ್ಪಟ್ಟಾಗುತ್ತೆ. ಒಬ್ಬ ಹೆಣ್ಣು ಮಗಳು ಒಬ್ಬ ಪುರುಷನಿಗೆ ಯಾವ ರೀತಿಯಲ್ಲೂ ಕೂಡ ಕಮ್ಮಿಯಾಗಿರಲ್ಲ. ಇನ್ನೂ ಹೇಳಬೇಕಂತಂದರೆ ದೈಹಿಕವಾಗಿ ಮಾನಸಿಕವಾಗಿ ಹೆಣ್ಣುಮಗಳು ಪುರುಷನಿಗಿಂತ ಮೇಲಿರ್ತಾಳೆ. ಕಾರಣ, ಹುಟ್ಟಿದಾಗಿನಿಂದ ಹೆಣ್ಣುಮಗಳು ಹಲವಾರು ಪಾತ್ರಗಳನ್ನು ವಹಿಸ್ತಾಳೆ. ಮಗಳಾಗಿ, ಹೆಂಡತಿಯಾಗಿ, ತಾಯಿಯಾಗಿ. ತನ್ನ ಜೀವನ ಪರ್ಯಂತ ತನ್ನ ಕುಟುಂಬಕ್ಕೋಸ್ಕರ ಸುಖ, ಶಾಂತಿ, ನೆಮ್ಮದಿ ಧಾರೆ ಹೇರಿತಾಳೆ. ಆದರೆ ಪುರುಷ ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ. ಸದಾ ಅವರನ್ನು ಅನುಮಾನ ಪಡುತ್ತಾ, ಹಿಂಸೆ ಕೊಡುತ್ತಾ, ಅವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾನೆ. ಒಬ್ಬ ಪುರುಷನ ಜಾತಕದಲ್ಲಿ ಎಂಥ ಮಹಾಪುರುಷ ಯೋಗ ಇದ್ದರೂ ಕೂಡ ಶುಕ್ರನ ಅನುಗ್ರಹ ಬೇಕೇ ಬೇಕು. ಅದು ಈ ಕಲಿಯುಗದಲ್ಲಂತೂ ಬೇಕೇ ಬೇಕು. ಶುಕ್ರನ ಒಂದು ಆಶೀರ್ವಾದ ಇದ್ದಂಥ ಜಾತಕರು ಜೀವನದಲ್ಲಿ ತುಂಬ ಉನ್ನತವಾದ ಒಂದು ಸ್ಥಾನಕ್ಕೆ ಹೋಗ್ತಾರೆ. ಉದಾಹರಣೆಗೆ ಮುಖೇಶ್ ಅಂಬಾನಿ ಮತ್ತು ನೀತಾ ಅಂಬಾನಿ ದಂಪತಿಗಳು, ರಿಲಯನ್ಸ್ ಇಂಡಸ್ಟ್ರಿಯವರು, ಇನ್ಫೋಸಿಸ್ ಸಂಸ್ಥಾಪಕರಾದ ನಾರಾಯಣಮೂರ್ತಿ ಮತ್ತು ಸುಧಾಮೂರ್ತಿಯವರು, BankBazaar.com ಸಂಸ್ಥಾಪಕರಾದ ಅರ್ಜುನ್ ಶೆಟ್ಟಿ, ರತೀಶ್ ಶೆಟ್ಟಿ ದಂಪತಿಯವರು, ಬಯೋಕಾನ್ ಸಂಸ್ಥಾಪಕರಾದ ಕಿರಣ್ ಮಜುಮ್ದಾರ್ ಅವರು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುನೀತಾ ವಿಲಿಯಮ್ಸ್, ಕಲ್ಪನಾ ಚಾವ್ಲಾ, ಹೀಗೆ ಇವಾಗಿನ ಪರಿಸ್ಥಿತಿಯಲ್ಲಿ ಹೆಣ್ಮಗಳು ಎಲ್ಲ ಒಂದು ಕ್ಷೇತ್ರದಲ್ಲೂ ಕೂಡ ತಮ್ಮ ಸಾಮರ್ಥ್ಯವನ್ನು ತೋರಿಸಿದ್ದಾರೆ. ಆದರೆ ಗಂಡಸಿಗೆ ಹೆಣ್ಣು ಮಕ್ಕಳ ಮುಂದೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರುತ್ತೆ. ತಾನು ಯಾವ ಕಾರಣಕ್ಕೂ ಹೆಣ್ಣುಮಕ್ಕಳಕ್ಕಿಂತ ಕಮ್ಮಿ ಇರಬಾರದು ಅನ್ನೋ ಒಂದು ಉದ್ದೇಶಕ್ಕೆ, ಹೊಟ್ಟೆ ಕಿಚ್ಚಿಗೆ ಹೆಣ್ಮಕ್ಳನ್ನ ಸದಾ ನಿಂದಿಸ್ತಾ ಇರ್ತಾರೆ. ಆಮೇಲೆ ನಾನು ಎಷ್ಟೇ ಕಷ್ಟಪಡ್ತಾ ಇದ್ದೀನಿ, ನಾನೆಲ್ಲ ಪೂಜೆ ಪುನಸ್ಕಾರಗಳು ಮಾಡ್ತಾ ಇದ್ದೀನಿ, ಆದರೂ ಜೀವನದಲ್ಲಿ ಮೇಲ್ ಬರ್ತಾ ಇಲ್ಲ ಅಂತ ಜೀವನ ಪರ್ಯಂತ ಅವರು ಕೊರಗ್ತಾ ಇರ್ತಾರೆ. ಆ ಎಲ್ಲ ಅವರ ಸಂಕಷ್ಟಕ್ಕೆ ಇದೇ ಕಾರಣ. ನಿಮ್ಮ ಸುತ್ತಮುತ್ತಲಿನ ಜನನೇ ನೀವು ಅಬ್ಸರ್ವ್ ಮಾಡ್ಬೋದು. ಯಾವೊಬ್ಬ ವ್ಯಕ್ತಿ ತನ್ನ ಮನೆಯಲ್ಲಿ ಮತ್ತು ಹೊರಗಡೆ ಹೆಣ್ಮಕ್ಕಳಿಗೆ ಗೌರವ ಕೊಡಲ್ಲ ಅಂತವನು ಯಾವ ಕಾರಣಕ್ಕೂ ಉದ್ಧಾರ ಆಗಲ್ಲ. ಹೆಣ್ಮಕ್ಳಿಂದ ಅವ್ರಿಗೆ ಏನಾರ ತೊಂದರೆ ಆಗಿದ್ದರೆ ಅವರನ್ನು ದೂರ ಇರಬಹುದು. ಸದಾ ಸಂಶಯ ಪಡುತ್ತಾ ಇವ್ ನಿಮ್ಮದಿನೂ ಹಾಳು ಮಾಡಿಕೊಂಡು ಅವ್ರ ನಿಮ್ಮದಿನೂ ಹಾಳು ಮಾಡಿಕೊಂಡು ಜೀವನನ ಸಂಕಷ್ಟದಲ್ಲಿ ದೂಡಿಸ್ತಾರೆ. ನಾವೆಲ್ಲರೂ ಇವಾಗಿನ ಪರಿಸ್ಥಿತಿಯಲ್ಲಿ, ಇವಾಗಿನ ವಾತಾವರಣದಲ್ಲಿ ನಮ್ಮ ಹಿರಿಯರ ಥರ 80-90 ವರ್ಷ ಜೀವನ ಮಾಡಲ್ಲ. ಆರೋಗ್ಯವಾಗಿ 60 ವರ್ಷ ಇದ್ರೇ ದೊಡ್ಡ ವಿಷಯ. ಈಗಾಗಲೇ ನಾವೆಲ್ಲರೂ 37-38 ವರ್ಷ ಆಗಿರುತ್ತೆ. ಇನ್ನೂ ನಾವು ಆರೋಗ್ಯವಾಗಿದ್ದರೆ ಅಬ್ಬಬ್ಬ ಅಂದರೂ ಒಂದು 20-22 ವರ್ಷ ಇರ್ಬೋದು ಮ್ಯಾಕ್ಸಿಮಮ್. ಅಂಥದ್ರಲ್ಲಿ ಯಾಕೆ ಜೀವನನ ಅಷ್ಟೊಂದು ಕಾಂಪ್ಲಿಕೇಶನ್ ಮಾಡ್ಕೋಬೇಕು? ಇರೋಷ್ಟು ದಿನ. ಕಾರಣ, ನಾವು ಇವತ್ತಿನಿಂದ 24/7 ನಾವು ಕೆಲಸ ಮಾಡಿದ್ರೂ ಕೂಡ ನಾವು ಯಾರು ಬಿಲ್ಗೇಟ್ಸ್ ಆಗಲ್ಲ, ನಾವು ಯಾರು ಮುಖೇಶ್ ಅಂಬಾನಿ ಆಗಲ್ಲ. ಆದರೆ ಸದಾ ಇನ್ನೊಬ್ಬರನ ಜೊತೆ ನಮ್ಮನ್ನು ಹೋಲಿಕೆ ಮಾಡಿಕೊಂಡು ಹೊಟ್ಟೆ ಕಿಚ್ಚು ಪಡುತ್ತಾ, ಮನೆಯಲ್ಲಿ ನೆಮ್ಮದಿ ಇಲ್ಲದೆ, ಅಶಾಂತಿಯಿಂದ, ಕೆಟ್ಟ ದಾರಿಯಿಂದ ದುಡ್ಡು ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಮಾಡಬಾರ್ದ ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಯಾರಿಗೆ ಏನು ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ. ಅದನ್ನು ತಪ್ಸೋಕ್ಕೆ ಸಾಕ್ಷಾತ್ ದೇವಾನು ದೇವತೆಯಿಂದನೇ ಸಾಧ್ಯ ಇಲ್ಲ. ಕಾರಣ ಇಷ್ಟೇ, ನಾವು ಹುಟ್ಟಬೇಕಾದ್ರೇ ನಮ್ಮ ಜಾತಕದಲ್ಲಿ ಎಲ್ಲ ನಿರ್ಧಾರ ಆಗಿರುತ್ತೆ. ನಾವು ಈ ಜನ್ಮದಲ್ಲಿ ಯಾವ ರೀತಿ ಜೀವನ ಮಾಡಬೇಕು, ಯಾವ ರೀತಿಯಾದ ಆಡಂಬರ ಜೀವನ ಅಥವಾ ಬಡತನ ಜೀವನ, ಎಲ್ಲ ನಿರ್ಧಾರ ಆಗಿರತಕ್ಕಂಥದ್ರಿಂದ ನಮ್ಮ ಉದ್ಯೋಗ ಏನಿರುತ್ತೆ, ನಮ್ಮ ವೃತ್ತಿ ಏನಿರುತ್ತೆ, ಅದನ್ನು ಧರ್ಮದಿಂದ ಮಾಡಿದ್ರೇ ಸಾಕು. ಜಗಳ ಮಾಡೋದು, ತಾಯಿಗೆ ಅಗೌರವ ತೋರಿಸೋದು, ಅಕ್ಕ ತಂಗಿಯರ ಮೇಲೆ ಜಗಳ ಮಾಡೋದು, ಹೆಂಡತಿಗೆ ಹೊಡೆಯೋದು, ಇವೆಲ್ಲ ಒಬ್ಬ ಪುರುಷರ ಲಕ್ಷಣ ಅಲ್ಲ. ಒಬ್ಬ ನಿಜವಾದ ಪುರುಷನಾದವನು ತನ್ನ ಪೌರುಷತ್ವವನ್ನು ಆಚೆಗಡೆ ತೋರಿಸ್ತಾನೆ, ಒಬ್ಬ ಗಂಡಸಿನ ಹತ್ರ ತೋರಿಸ್ತಾನೆ. ಅವನು ನಿಜವಾದ ಪುರುಷ. ಹೆಣ್ಮಕ್ಳ ಮೇಲೆ ಯಾರೆಲ್ಲ ನಿಂದನೆ ಮಾಡ್ತಾರೆ ಅವರು ಹೊರಗಡೆ ಪುಕುಳರಾಗಿರ್ತಾರೆ. ಅವರಿಂದ ಯಾವ ಕಾರ್ಯನೂ ಕೂಡ ಯಶಸ್ವಿಯಾಗಿ ಮಾಡೋಕ್ಕೆ ಸಾಧ್ಯ ಇರಲ್ಲ. ನಮ್ಮ Hindu ಪುರಾಣದಲ್ಲಿ ಯಾವ ಶಾಸ್ತ್ರದಲ್ಲೂ ಕೂಡ ವಿಧವೆಯರು ಅರ್ಶಿನ ಕುಂಕುಮ ಇಡಬಾರದು ಅನ್ನೋದು ಎಲ್ಲೂ ಉಲ್ಲೇಖ ಇಲ್ಲ. ಆದರೆ ನಮ್ಮ ಸಮಾಜ ಮಾಡಿರ್ತಕ್ಕಂಥ ಕೆಲವೊಂದು ಕಟ್ಟುಪಾಡುಗಳಿಂದ ಅದು ಕಾಲಾನುಕಾಲವಾಗಿ ಎಲ್ಲರೂ ಅದನ್ನು ಅನುಸರಿಸ್ತಾ ಇದ್ದಾರೆ. ಒಬ್ಬ ಮಹಿಳೆ ತನ್ನ ಗಂಡ ನಿಧನ ಆದ ನಂತರ ಕುಂಕುಮ ಇಡಬಾರದು, ಅರಿಶಿನ ಹಾಕಬಾರದು, ತಾಳಿ ಹಾಕಬಾರ್ದು ಅನ್ನೋ ಉದ್ದೇಶ ಮಾಡಿರ್ತಕ್ಕಂಥದ್ದು ಕಾರಣ ಪರಪುರುಷರ ಒಂದು ಕೆಟ್ಟ ದೃಷ್ಟಿ ಆ ಹೆಣ್ಣು ಮಗಳ ಮೇಲೆ ಬರಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಮಾತ್ರ. ಆದರೆ ಇದನ್ನು ಶಾಸ್ತ್ರ ಪುರಾಣದಲ್ಲಿ ಯಾವ ಒಂದು ಸ್ಕ್ರಿಪ್ಟಲ್ಲೂ ಕೂಡ ಇದು ಮೆನ್ಷನ್ ಮಾಡಿಲ್ಲ. ಆದರೆ ಈಗ ಕಾಲ ಬದಲಾಗಿದೆ. ಈ 16ನೇ ತಾರೀಕು ಶುಕ್ರವಾರ ನಮ್ಮ ಎಲ್ಲ ಹೆಣ್ಣುಮಕ್ಕಳು, ನನ್ನ ಅಕ್ಕ ತಂಗಿಯರು, ನನ್ನ ತಾಯಿಯಂದಿರು ವರಮಹಾಲಕ್ಷ್ಮಿ ಹಬ್ಬನ ವಿಜೃಂಭಣೆ ಆಚರಣೆ ಮಾಡ್ತಾ ಇದ್ದೀರ. ಆ ಸಂದರ್ಭದಲ್ಲಿ ನಿಮ್ಮ ಮನೆ ಸುತ್ತಮುತ್ತ ಯಾರು ವಿಧವೆಯರಿದ್ದರೆ ಅವ್ರನ್ನ ಕೂಗಿ ಅರಿಶಿನ ಕುಂಕುಮ ಧಾರಾಳವಾಗಿ ನೀಡ್ಬೋದು. ಇದರಿಂದ ಲಕ್ಷ್ಮಿಯ ನಿಮಗೆ ಕೃಪೆ 2 ಪಟ್ಟು ಸಿಗುತ್ತೆ. ಅದರ ಜೊತೆಗೆ ನಿಮ್ಮ ಮನೆ ಸುತ್ತಮುತ್ತ ಇರತಕ್ಕಂಥ ತೃತೀಯ ಲಿಂಗಿಯರು ಇರ್ತಾರೆ, ಅವ್ರನ್ನ ಕೂಗಿ ಅವತ್ತಿನ ದಿನ ಬಾಗಿನ ಕೊಡಿ ಅವರಿಗೆ, ಅವರ ಒಂದು ಆಶೀರ್ವಾದನ ಮಕ್ಕಳಿಗೆ ಕೊಡಿಸಿ. ಇದರಿಂದ ಶುಕ್ರ ಸಂತೃಪ್ತನಾಗ್ತಾನೆ, ಇದರಿಂದ ಯಾವ ದೋಷನೂ ಬರಲ್ಲ. ಅನಂತರ ತೃತೀಯ ಲಿಂಗಿಯರು ಸಾಕ್ಷಾತ್ ಅರ್ಧ ನಾರೀಶ್ವರರು, ಅವರ ಒಂದು ಆಶೀರ್ವಾದ ನಿಮ್ಮ ಮಕ್ಕಳಿಗೆ ಬೇಕಾಗುತ್ತೆ. ಸೊ ಹೀಗೆ ನಮ್ಮ ಶಾಸ್ತ್ರದಿಂದ ಇವಾಗಿನ ಸಮಾಜದವರೆಗೂ ಹೆಣ್ಣು ಮಗಳನ್ನ ಪಾತ್ರ ತುಂಬ ಪ್ರಾಮುಖ್ಯತೆವಾಗಿರತಕ್ಕಂಥದ್ದು.
ಒಬ್ಬ ಗಂಡಸಿಗೆ ಸಾಧಾರಣವಾಗಿ ಒಂದು ಹೊಟ್ಟೆ ನೋವು ಬಂದರೂ ಕೂಡ ಅವನು ಕೇಳಿ ತಡ್ಕೊಳಕ್ಕಾಗಲ್ಲ. ಆದರೆ ಒಬ್ಬ ಹೆಣ್ಣು ಮಗಳು ನವಮಾಸ ಒಂದು ಮಗುವಿನ ಜನನ ನೀಡುವಂಥ ಒಂದು ನೋವು, ಅದನ್ನು ಬೇರೆ ಯಾವ ಒಂದು ನೋವು ಅದನ್ನು ಹೋಲಿಕೆ ಮಾಡೋಕ್ಕಾಗಲ್ಲ. ಒಬ್ಬ ಪುರುಷನಿಗೆ ತನ್ನ ದೇಹದಲ್ಲಿರುವಂತಹ 22 ಮೂಳೆಗಳು ಒಂದೇ ಸಮ ಛಿದ್ರ ಆದರೆ ಆಗುವಂಥ ಒಂದು ನೋವು ಪ್ರಸವ ವೇದನೆಯಲ್ಲಿ ಪ್ರತಿಯೊಬ್ಬ ಹೆಣ್ಣು ಮಗಳು ಅನುಭವಿಸ್ತಾಳೆ. ಇಷ್ಟೆಲ್ಲ ಕಷ್ಟಪಟ್ಟು ಒಂದು ಮಗುನ ಈ ಭೂಮಿಗೆ ತಗೊಂಬರ್ತಾಳೆ. ಯಾವ ಸಮಾಜ, ಯಾವ ಮನೆತನ ಹೆಣ್ಣು ಮಕ್ಕಳನ್ನ ಕಡೆಗಣಿಸ್ತಾರೆ ಅಂಥವರಿಗೆಲ್ಲ ಶುಕ್ರ ಮತ್ತು ಚಂದ್ರನ ಶಾಪ ಇದ್ದೇ ಇರುತ್ತೆ. ಶುಕ್ರ ಮತ್ತು ಚಂದ್ರನ ಶಾಪ ಇರುವಂಥ ಜಾತಕರಿಗೆ ಪರಿಹಾರ ಪೂಜೆ ಎಲ್ಲೂ ಸಿಗಲ್ಲ. ಇಂಥ ಶಾಪಗ್ರಸ್ತ ಜಾತಕರು ಹಣಕಾಸು ನಂತರ ಸಾಲಬಾಧೆ ಇಂದ ಅನುಭವಿಸ್ಬೇಕಾಗತ್ತೆ. ಇದಕ್ಕೂ ಮೀರಿ ಒಂದು ಸ್ಟೆಪ್ ಮುಂದ್ಗಡೆ ಹೋದರೆ ಅಯೋಗ್ಯರಿದ್ದಾರೆ ಕೆಲವೊಬ್ಬರು, ಕೈ ಮಾಡುವಂಥವ್ರು, ಅಂಥವ್ರಂತೂ ಬೀದಿ ಪಾಲಾಗಿರ್ತಾರೆ. ನೋಡಿ, ನಿಮ್ಮ ಮನೆಯ ಸುತ್ತಮುತ್ತಲ ಹಲವಾರು ವ್ಯಕ್ತಿಗಳಿರ್ತಾರೆ, ಬರೀ ಡ್ರಿಂಕ್ಸ್ ಮಾಡೋದು, ಕೆಟ್ಟ ಚಟಗಳನ್ನ ಇಟ್ಕೊಳ್ಳೋರು, ಹೆಣ್ಮಕ್ಳನ್ನ ಯಾವಾಗಲೂ ಹೊಡೆಯೋವಂಥವ್ರು, ಯಾವತ್ತೂ ಭಿಕ್ಷೆ ಎತ್ತಾನೆ ಇರ್ತಾರೆ ಅವರು. ಅಂಥವರ ಜಾತಕದಲ್ಲಿ ಶುಕ್ರ ಮತ್ತು ಚಂದ್ರ ಶಾಪಗ್ರಸ್ತರಾಗಿರುತ್ತಾರೆ. ಹೆಣ್ಮಕ್ಳನ್ನ ಗೌರವಿಸೋಣ. ಹೆಣ್ಮಕ್ಳಿಲ್ಲ ಅಂತಂದರೆ ಈ ಭೂಮಿ ಇಲ್ಲ, ಹೆಣ್ಮಕ್ಳಿಲ್ಲ ಅಂತಂದರೆ ನಾವು ನೀವು ಇಲ್ಲ. ಆ ಉದ್ದೇಶಕ್ಕೆ ಇವತ್ತು ಎಲ್ಲ ಜಾತಿಯಲ್ಲೂ ಕೂಡ ಮದುವೆಗೆ ಹೆಣ್ಣೆ ಸಿಗ್ತಾ ಇಲ್ಲ. ಇದಕ್ಕೆ ಕಾರಣ ನಾವೇ, ಹೆಣ್ಣು ಭ್ರೂಣ ಹತ್ಯೆ. ಇನ್ನು ಮುಂದೆ ಆದರೂ ಹೆಣ್ಮಕ್ಳನ್ನ ಗೌರವಿಸೋಣ, ಅವರ ಒಂದು ಅಭಿಪ್ರಾಯಕ್ಕೆ ಮನ್ನಣೆ ನೀಡೋಣ. ಹಾಗಂತ ಅವರು ಹೇಳ್ದಂಗೆಲ್ಲ ಕೇಳಬೇಕಂತಿಲ್ಲ, ಅವರವರಿಗೆ ಗೌರವ ಒಂದು ಕೊಟ್ಟರೆ ಸಾಕು. ಎಲ್ಲ ಪುರುಷನ ಜಾತಕದಲ್ಲಿ ಶುಕ್ರ ಮತ್ತು ಚಂದ್ರ ಆಕ್ಟಿವ್ ಆಗ್ತಾರೆ. ಒಂದು ಸಲ ನಿಮ್ಮ ಜಾತಕದಲ್ಲಿ ಶುಕ್ರ ಮತ್ತು ಚಂದ್ರ ಆಕ್ಟಿವ್ ಆದರೆ ನೀವು ಹೊರಗಡೆ ಮಾಡುವಂಥ ಎಲ್ಲ ಕೆಲಸದಲ್ಲೂ ಕೂಡ ನಿರ್ವಿಘ್ನವಾಗಿ ನಡೆಯುತ್ತೆ, ದೈವಾನುಗ್ರಹ ಸಿಗುತ್ತೆ. ಸಾಕ್ಷಾತ್ lakshmi ನಿಮ್ಮ ಜೊತೆಲೇ ಇರ್ತಾಳೆ, ಮೂದೇವಿ ಯಾವ ಕಾರಣಕ್ಕೂ ಬರಲ್ಲ. ಇಷ್ಟು ಹೇಳಿ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.